ಸರ್ ತಮ್ಮ ದೇಲಿ ಭೇಟಿ ಫಲಪ್ರದ ಮನೆ ವರಿಷ್ಠರನ್ನೆಲ್ಲ ನಾನು ಯಾರು ವರಿಷ್ಠರ ಭೇಟಿ ಮಾಡಿಲ್ಲ ನಾನು ಹೋಗಿದ್ದು ರಾಜ್ಯದ ಹಿತಕ್ಕೆ ನಮಗೆ ಕಾವೇರಿ ತೀರ್ಪು ಆ ತಾಯಿ ಮೇಕೆದಾಟ್ ಮಾಡಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ನಮಗೆ ನಮಗೆ ಮತ್ತು ತಮಿಳುನಾಡಿಗೆ ಗುರುಗೂ ಶಕ್ತಿ ಕೊಟ್ಟಿದ್ದಾರೆ ಅವ್ರಿಗೆ ನೀರು ಕೊಡಬೇಕು ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳ್ತೀನಿ ಸೊ ವಾಟರ್ ಕಮಿಷನ್ ಸಿ ಡಬ್ಲ್ಯೂ ಸಿ ಅವ್ರಿಗೆ ಆಥರೈಸೇಷನ್ ಇದೆ ಅವರೇ ಮಾಡಬೇಕು ಅಂತ ಹೇಳಿದ್ದೇನೆ ಅದು ಟೈಮ್ ಲೈನ್ ಇದೆ ಅದಕ್ಕೆ ಅದಕ್ಕೆ ಇವತ್ತು ಬೆಳಗ್ಗೆ ನಾನು ಶ್ಯಾಮ್ ದಿವಾನ ಭೇಟಿ ಮಾಡಿದ್ದೆ ಅಡ್ವಕೇಟ್ ಜನರಲ್ಲೂ ಮೊನ್ನೆ ಓದಿ ಬಂದಿದ್ದು ಅಪಿಲ್ ಸಿಬ್ ಅಲ್ಲೂ ಎಲ್ಲ ಲಾಯರ್ಗಳು ಅವರು ಎಲ್ಲ ಒಪಿನಿಯನ್ ನಾಳೆ ನಮ್ಮ ಸಿ ಎನ್ ಮೀಟಿಂಗ್ ಬೋರ್ಡ್ ಮೀಟಿಂಗ್ ಯಾವ ರೀತಿ ಪ್ರಸ್ತಾವ ಅಂತ ಇವತ್ತು ಚೀಫ್ ಮಿನಿಸ್ಟರ್ ಕೂಡ ಇವತ್ತು ಬಗ್ಗೆ ಅವರು ಕೂಡ ಇವತ್ತು ನಾಳೆ ಅದಕ್ಕೆ ಮುಂದಕ್ಕೆ ನಾನು ಯಾವ ರೀತಿ ಮುಂದುವರಿಬೇಕು ಅಂತ ಹೇಳಿ ಅದಕ್ಕೆ ಸಿದ್ಧತೆಯನ್ನು ನಾನು ಮಾಡಿಕೊಳ್ತಾರೆ ಟೈಮ್ ವೇಸ್ಟ್ ಮಾಡ್ತೀನಿ ಅಂತ ಈಗ ನಾನು ನೀರೇನು ಹೋಗ್ತಾ ಇಲ್ಲ ಫಸ್ಟ್ ದಿನ ಬಂದಾಗ ಅದಕ್ಕೇನು ಮಾಡಬೇಕು ಅಂತೇಳಿ ಅದು ರಾಜ್ಯದಾಗಿ ನಾನು ನಡೆದಿದ್ದೀನಿ ಕೇಸ್ ಹಾಕ್ಸ್ಕೊಂಡಿದ್ದೀನಿ ನೂರಾರು ಕೇಸು ನಮ್ಮ ಮೇಲೆ ಬಂದಿದ್ದೀನಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ದೀನಿ ಈಗ ನಮ್ಮ ಮಂಡ್ಯದವ್ರಿಗೆ ಯಾರ ಇದು ಮೈಸೂರವ್ರಿಗೆ ತುಮಕೂರು ಅವ್ರಿಗೆ ಬೆಂಗಳೂರು ಎಲ್ಲರೂ ಕೂಡ ಚಾಮರಾಜನಗರ ಎಲ್ಲರೂ ಕೂಡ ನಾವು ನ್ಯಾಯ ಒದಗಿಸ್ಕೊಳ್ಬೇಕಲ್ಲ ನಮ್ಮ ರೈತರ ಬದುಕು ಇಂಡಸ್ಟ್ರೀಸ್ಗೂ ಅನುಕೂಲ ಆಗಬೇಕು ಬೆಂಗಳೂರು ಕುಡಿಯೋ ನೀರಿಗೂ ಅನುಕೂಲ ಆಗಬೇಕು ಇದಕ್ಕೆಲ್ಲ ನಾನೀಗಾಗಲೇ ನನ್ನ ಶ್ರಮಕ್ಕೆ ಫಲ ಸೊ ಅದಕ್ಕೆ ಏನೇನಾಗಬೇಕು ಅಂತೇಳಿ ಈಗಲ್ಲ ಬೇಕಾದಷ್ಟೆಲ್ಲ ಆಕೆ ಎಲ್ಲ ಚರ್ಚೆ ಮಾಡಿದ್ದೀವಿ ನಾನು ನಮ್ಮ ಜನ ಹೋಗಿದ್ದೀವಿಲ್ಲವನ್ನು ಮಾತಾಡ್ತೀನಿ ಸರ್ ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕಂತ ಸಿ ಎಂ ಅವ್ರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು ಸಂಜೆ ಸೊ ತಾವು ಕೂಡ ನಿನ್ನೆ ರಾತ್ರಿ ಅವ್ರನ್ನ ಭೇಟಿ ಮಾಡಿದ್ರಿ ಖರ್ಗೆ ಅವರು ಭೇಟಿ ಮಾಡಿ ಭೇಟಿ ಮಾಡಲೇ ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ ಇವತ್ತು ಬೇರೆ ವಿಚಾರ ರಾಜಕೀಯ ನಿನ್ನ ಬಿಟ್ಟಿದ್ದಾರೆ ಸಿಎಂ ಶಾಸಕರಾಗ ಲೆಕ್ಕಾಚಾರಿದ್ದಾರೆ ನಡೆಯುತ್ತೆ ತಪ್ಪು ಏನಿದೆ ಎಲ್ಲರಿಗೂ ಹಕ್ಕಿದೆಯಲ್ಲ ಎಂಎಲ್ಎ ಆದವ್ರು ಎಂಎಲ್ ಸಿ ಆದವ್ರು ಎಲ್ಲರಿಗೂ ಹಕ್ಕಿದೆ ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಮಿನಿಸ್ಟರ್ ಮಾಡಂತ ಅವಕಾಶ ನಿಂದೇ ಆಗಿತ್ತು ಎಲ್ ಎಲ್ಲದೆ ಹೋದವ್ರನ್ನ ಎಂಎಲ್ ಸಿ ಇಲ್ಲೇ ಹೋದವ್ರು ಮಂತ್ರಿ ಮಾಡೋ ಅಷ್ಟು ಅವಕಾಶ ಮುಖ್ಯಮಂತ್ರಿಗಳಿರ್ತದೆ ಯಾರ ಪಕ್ಷಕ್ಕೋಸ್ಕರ ದುಡಿದು ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಪಡ್ತಾರೆ ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳಕ್ಕಾಗ್ತದ ಅವ್ರದೇ ಆದಂತ ರೀತಿ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿರ್ತಾರೆ ತ್ಯಾಗ ಮಾಡಿರ್ತಾರೆ ಶ್ರಮ ಪಟ್ಟಿರ್ತಾರೆ ಎಲ್ಲರೂ ಶಾಸ್ತ್ರ ಇಷ್ಟ ಎಲ್ಲ ಗಿಗಿಣಿ ಶಾಸಕ ಕೇಳಿ